ಕುವೆಂಪುರವರ ಕವನಗಳು ಸಣ್ಣ ಪ್ರಯತ್ನ ನನ್ನ ಧ್ವನಿಯಲ್ಲಿ. ಸತ್ತಂತೆ ಬದುಕುವುದಕ್ಕಿಂತ ಸತ್ತು ಬದುಕುವುದೇ ಲೇಸು. ಇಲ್ಲಿ ಯಾರು ಮುಖ್ಯರಲ್ಲ, ಇಲ್ಲಿ ಯಾರು ಅಮುಖ್ಯರಲ್ಲ, ಯಾವುದು ಶಾಶ್ವತವಲ್ಲ. ಟೀಕೆಗಳು ಸಾಯುತ್ತವೆ, ನಮ್ಮ ಕೆಲಸಗಳು ಎಂದೆಂದಿಗೂ ಜೀವಂತವಾಗಿ ಉಳಿಯುತ್ತವೆ. 100 ಸಾರಿ ಸೋತರೇನಂತೆ, ನೂರಾರು ಸಾರಿ ಬಿದ್ದರೇನಂತೆ, ಸೋಲು ಗೆಲುವಿನ ಮೆಟ್ಟಿಲಲ್ಲವೇ, ಬಿದ್ದರಲ್ಲವೇ ಎದ್ದು ಮೇಲೆ. ಭಾರತದ ರಾಜಕೀಯ ಇತಿಹಾಸವನ್ನು ನಿರಂತರವಾದ ಸುಲಿಗೆ ಕಥೆ ಎಂದು ಒಂದು ಮಾತಿನಲ್ಲಿ ಬಣ್ಣಿಸಬಹುದು. ಕೋಟಿ ಧನವಿದ್ದರೂ ಪಟ್ಟಣವು ಗೋಳು, ಕಾಸಿಲ್ಲದಿದ್ದರೂ ಸುಖ ಹಳ್ಳಿಯ ಬಾಳು. ಪ್ರಕೃತಿ ತನ್ನನ್ನು ವಂಚಿಸಿದವರನ್ನು ವಂಚಿಸದೆ ಬಿಡುವುದಿಲ್ಲ. ನಾನು ನಿಮ್ಮ ಗೋಣಿ ಬಸಪ್ಪ ಕರ್ಕಿಹಳ್ಳಿ.